ವಿಸ್ತರಣೆ ಆಗ್ತದೆ, ಪುನರ್ರಚನೆ ಆಗ್ತದೆ ಸರ್.
ಎರಡೂ ಗೊತ್ತಿಲ್ಲ. ನಾವು ಹತ್ರ ಪಾರ್ಟ್ ಅಷ್ಟೇ, ಮಂತ್ರಿಗಳು ನಾವು. ನಾವೇನು ಈಗ ನಾವ್ಯಾರು ತೆಗೆದು ನಾವ್ಯಾರಿಗೆ ಹಾಕೋದಿತ್ತೀರಿ? ನಮ್ಮ ಉಳಿಸ್ಕೊಂಡ್ರೆ ಸಾಕಾಗಿ ಅನ್ನೋದು ನಾವು ಇದೀವಿ. ನಾವ್ಯಾರು ತೆಗೆದು ನಾವ್ಯಾರು ಹಾಕೋರು?
ಯಾಕೆ ಸರ್, ನಿಮ್ಮ ಕುರ್ಚಿ ಇದೆ ಕಷ್ಟ ಆಗಿದ್ಯಾ?
ಯಾಕೆ
ರಾಜಕೀಯ ಇದು ಹೇಳಲಿಕ್ಕಾಗಲ್ಲ. ಇದು ನಿಂತ ನೀರಲ್ಲ, ಹಾಗಾದ್ರೆ ಮುಂದೆ ಹರಿತಾನೆ ಇರ್ತದೆ ಇದು. ಹಂಗೆ ಹೋಗಿ ವಿಜಯವಾಡ ಮುಂದೆ ಯಾವ್ದು ಅರಬ್ಬಿ ಸಮುದ್ರ ಕೂಡ್ತೈತಿ ಕೃಷ್ಣ ನೀರು.
ಹಂಗಂದ್ರೆ ಏನ್ ನಡೀತಾ ಇದೆ ಸರ್ ಮತ್ತೆ
ಸರ್, ರೈಟ್.
ಏನ್ ನಡೀತಾ? ಸರ್ಕಾರ ನಡೀತಾ ಇದೆ.
ಪಕ್ಷದ ಒಳಗಡೆ?
ಸರ್ಕಾರದಲ್ಲಿ ಇವೆಲ್ಲ ಅಪ್ಸ್ ಅಂಡ್ ಡೌನ್ ಡೈಲಿ ನಡೀತಾನೆ ಇದೆ. ನಮ್ಮ ಸರ್ಕಾರದಾಗ ನಡೀತೈತೆ. ಹಿಂದೆ BJP ಇದ್ದಾಗ ಮೂರುಗಳ ಮುಖ್ಯಮಂತ್ರಿ ಚೇಂಜ್ ಆಗಿದ್ದಾರೆ, ಹಲವಾರು ಬಾರಿ ಮಂತ್ರಿಮಂಡಲ ಚೇಂಜ್ ಆಗಿದೆ. ನಮ್ದಂಥದ್ದು ಇನ್ನೂ ಮಟ್ಟ 2 ವರ್ಷದಲ್ಲಿ ಯಾವುದೇ ಆಗಿಲ್ಲ, ಗಟ್ಟಿಯಾಗಿದೆ, ಒಂದು ಕೂಡ ಮುಂದುವರಿತಾ ಇದೆ.
ಅಂದ್ರೆ ಮುಂದೆ ಏನ್ ಚೇಂಜ್ ಆಗುತ್ತೆ ಅನ್ನುವಂಥದ್ದು ಏನಾದ್ರು?
ಹಾಗಾದ್ರೆ ರಾಜಕೀಯ ಆಗ್ಲೇಬೇಕಲ್ಲ, ಏನು ಶಾಶ್ವತ ಆಗಿರ್ತಾರ? ನಮ್ಮ ಏನ್ ಬಗ್ಗೆ ಬದಲಾವಣೆ ಮಂತ್ರಿಮಂಡಲ ಭವಿಷ್ಯತ್ತಿನಲ್ಲಿ ಆದ್ರೆ ಆಗ್ಬೋದು, ಹೇಳಲಿಕ್ಕೆ ಆಗೋಲ್ಲ.
ಸಿಎಂ ಬದಲಾವಣೆ ಆಗ್ತಾರ?
ಡಿಮಾಂಡ್ ಇದೆ, ನಮಗೂ ಕೊಡಿ ಅಂತ ಭಾಳ ಮಂದಿ ಸೀನಿಯರ್ ಇದಾರೆ. ನಾವು 5 ಸಲ ಆರಿಸಿ ಬಂದಿದ್ದೀವಿ, ನಮಗೂ ಒಂದು ಅವಕಾಶ ಕೊಡಿ ಅಂತ ಹೇಳಿದ್ದಾರೆ. ಅದ್ರಲ್ಲಿ ಏನು ತಪ್ಪಿಲ್ಲ. ಭವಿಷ್ಯತ್ತಿನಲ್ಲಿ ಆದ್ರೆ ಆಗ್ಬೋದು, ಹೇಳಲಿಕ್ಕೆ ಆಗೋಲ್ಲ. ಮತ್ತೆ ಎಲ್ಲರಿಗೂ ಅವಕಾಶ, ಇನ್ನೂ ಬೇರೆಯವ್ರಿಗೆ ಅವಕಾಶ ಕೊಡಬೇಕಾಗ್ತದೆ.
ಅಂದ್ರೆ ಈಗಿರುವಂತ 10 ಜನ ಸಚಿವರು ಬದಲಾವಣೆ ಆಗ್ತಾರ ಸರ್?
ಇಲ್ಲ, ಅದು ಗೊತ್ತಿಲ್ಲ. ಅದು ನಾವು ಹೇಳಿ ಭವಿಷ್ಯತ್ತಿನಲ್ಲಿ ಲೀಡರ್ಶಿಪ್ ಬೆಳೆಸಲಿಕ್ಕೆ BJP ಅವ್ರು ಮಾಡ್ತಾರೆ ಈ ಸ್ಟ್ರಾಟಜಿ.
ಹಾ ಸರ್,
ಫಸ್ಟ್ ಟೈಮ್ ಬಂದವ್ರಿಗೆ ಮುಖ್ಯಮಂತ್ರಿ ಮಾಡಿದ್ರು, ನಿಮ್ಮ ರಾಯಚೂರು ಅಂತಂದು MLC ಮಾಡಿದ್ರು. ಸೊ ಆ ಥರ ನಮ್ಮಲ್ಲಿ ಆಗ್ಬೇಕದು, ಆ ಮಾದರಿ ನಮ್ಮಲ್ಲಿ ಆಗ್ಬೇಕು.
ಆಗ್ತಾ ಇದೆ ಅದೇ ಮಾದರಿ.
ಸರ್, ರಾಯಚೂರು ಶಾಸಕರು ಏನಾದರೂ ಒತ್ತಾಯ ಮಾಡಿದಾರೆ ಸರ್ ನಿಮಗೆ ಸಚಿವ ಸ್ಥಾನ ಕೊಡಿಸಿ ಅಂತೇಳಿ?
ರಾಯಚೂರ್ದಾಗ ಯಾರು ನಮ್ಮ ಶಾಸಕ ಯಾರು ಇಲ್ಲ,
ಜಿಲ್ಲೆ ಶಾಸಕರು ಸರ್.
ಇಲ್ಲ ನಮ್ಮಲ್ಲಿ ಅದ್ರ ಬಗ್ಗೆ ಯಾವಾಗ ಚರ್ಚೆ ಆಗಿಲ್ಲ. ಯಾವಾಗ ಚರ್ಚೆ
MLCಗಳಿಗೆ ಸಚಿವ ಸ್ಥಾನ ಕೊಡಬೇಕು ಅನ್ನುವಂಥ ಚರ್ಚೆ ನಡೆದಿದೆ ಅಲ್ಲ ಸರ್, ಅದು ನಿಜನಾ?
MLC
MLCಗಳಿಗೆ ಸರ್ ಮಿನಿಸ್ಟರ್ ಮಾಡ್ಲಕ್ ಚಿಂತನೆ ನಡೆದಿದೆ
ಅದೇ ಅದೆಲ್ಲ ಪಾರ್ಟಿ ವಿಚಾರ ಅದ, ನಾವು ಅದನ್ನ ಹೇಳಲಿಕ್ಕೆ ಆಗೋಲ್ಲ, ನಾವು ಸಮರ್ಥರಿಲ್ಲ ಅದಕ್ಕೆ.
ಅಲ್ಲ? ತಾವು ಪಕ್ಷದ ಒಬ್ಬರು ಹಿರಿಯ ಸಚಿವರು.
ಇರ್ಬೋದು, ಎಲ್ಲನೂ ನಾವು ಹೇಳಲಿಕ್ಕೆ ಆಗೋಲ್ಲ. ನಾವು ಡೆವಲಪ್ಮೆಂಟು ಆಗೋದು ಮಾತ್ರ ಹೇಳಲಿಕ್ಕೆ ಆಗಿದೆ. ಅದು ವರಿಷ್ಠ ಮಟ್ಟದಲ್ಲಿರುವಂಥ ವಿಚಾರ. ಎಲ್ಲ ಕಡೆ ಎಲ್ಲನೂ ನಾವು ಉತ್ತರ ಕೊಡಲಿಕ್ಕೆ ಕಷ್ಟ.
ಸರ್.